ಹಲೋ ವಿವರ್ಸ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಬಂದುಬಿಟ್ಟು ನನ್ನ ಡಯಟ್ನ ಫಿಫ್ತ್ ಡೇ ಆಗಿರುತ್ತೆ. ಸೊ ಹಾಗೆ ನನ್ನ ಡೈಲಿ ರೊಟೀನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ನಿಮಗೆ ತಂಬ್ಲೈನ್ ನೋಡಿ ಗೊತ್ತಾಗಿರುತ್ತೆ ಇವತ್ತು ಯಾವೆಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿಬಿಟ್ಟು. ಜಸ್ಟ್ ಫೋರ್ ಡೇಸ್ಗೆ ನನ್ನ ವೆಯ್ಟ್ ಎಷ್ಟಾಗಿದೆ ಅನ್ನೋದನ್ನು ಕೂಡ ನಾನು ರಿವೀಲ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಸ್ಟಾರ್ಟಿಂಗ್ ನಾನು ಡಯಟ್ನ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಡೇಯಿಂದ ನಾನು ಬಿಫೋರಲ್ಲಿ seventy exact seventy K G ಇದ್ದೆ. ಸೊ ಅದನ್ನು ನನಗೆ ತೋರ್ಸೋದಕ್ಕಾಗಿರಲಿಲ್ಲ ಅಷ್ಟೇ, ಸುಳ್ಳು ಹೇಳೋ ಅವಶ್ಯಕತೆ ನನಗಿಲ್ಲ. ಸೊ ಎಕ್ಸಾಕ್ಟಾಗಿ ನಾನು ಸೆವೆನ್ ಸೆವೆಂಟಿ ಕೆ ಜಿ ಇದ್ದಿದ್ದು. ಈಗ ಫೋರ್ ಡೇಸ್ ಆದಮೇಲೆ ಸೊ ನಾನು ನಿನ್ನೆ ನನ್ನ ವೆಯ್ಟನ್ನ ಚೆಕ್ ಮಾಡಿದಾಗ ಎಷ್ಟು ಬಂದಿದೆ ಅನ್ನೋದನ್ನು ಕೂಡ ನಾನಿವತ್ತು ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ದಯವಿಟ್ಟು ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಎಲ್ಲೂ ಸ್ಕಿಪ್ ಮಾಡಿ ಪಾಸ್ ಮಾಡಿಕೊಂಡು ಓಡಿಸಿ ಎಲ್ಲ ನೋಡಬೇಡಿ, ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ. ಸೊ ಇವತ್ತು ಮಾರ್ನಿಂಗ್ ಎವ್ರಿ ಡೇ ಮಾರ್ನಿಂಗ್ ನಾನು ತಗೊಳ್ಳೋ ಥರ ಜೀರಾ ವಾಟರ್ನ ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಎವ್ರಿ ಡೇ ನಾನು oats pudding ಮಾಡ್ತಿದ್ದೀನಿ ಅಂತ ಡಯಟ್ನ ಸ್ಟಾರ್ಟ್ ಮಾಡಿರೋದು ಅಂತ ಹೇಳಿದೆ. ಸೊ ಅದನ್ನು ಯಾವ ಥರ ಮಾಡೋದು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಒಂದು ಗ್ಲಾಸ್ಗೆ ಸಿಕ್ಸ್ ಸ್ಪೂನಷ್ಟು ಓಟ್ಸ್ನ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಈ ಥರ ಬೇರೆ ಏನೂ ಫ್ರೂಟ್ಸ್ ಇಲ್ಲ ಅಂತ ಅಂದಾಗ ಸೊ ಈ ಥರ ಒಂದು ಸಲ ಟ್ರೈ ಮಾಡಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಕಾದು ಹಾರಿಸಿರೋ ಅಂಥ ಕೆನೆ ತೆಗ್ದಿರೋ ಅಂಥ ಹಾಲನ್ನ ಅರ್ಧ ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಯೂಸ್ ಮಾಡ್ತಿರೋದು ಬಾದಾಮಿ, ಗೋಡಂಬಿ, ಡೇಟ್ಸು, ಹಾಗೆ ದ್ರಾಕ್ಷಿ ಮತ್ತು ಒಂದು ಆರು ಪಿಸ್ತಾ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದ್ರೊಳಗಡೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಬೇರೆ ಫ್ರೂಟ್ಸ್ ಏನಾದರೂ ಇತ್ತು ಅಂತಂದರೆ ನೀವು ಬೇಸಿಕ್ ಏನು oats pudding ಮಾಡ್ಕೊಳ್ತೀವೋ ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ದಾಳಿಂಬೆ ಸೇರಿಸ್ಕೊಳ್ಬೋದು, ಕಿವಿ ಫ್ರೂಟ್ ಸೇರಿಸ್ಕೊಬೋದು, ಯಾವುದಾದ್ರೂ ಆಯಿತು. ನಿಮ್ಮ ಮನೇಲಿ ಯಾವುದಿರುತ್ತೆ ಆ ಫ್ರೂಟ್ಸ್ನ ಸೇರಿಸ್ಕೊಂಡು ಮಾಡಿಕೊಂಡ್ರೆ ಆಯಿತು. ನಾನು ಸದ್ಯಕ್ಕೆ ಯಾವುದೂ ಇರಲಿಲ್ಲ ಅಂತ ಹೇಳಿಬಿಟ್ಟು ಇವತ್ತು ಜಸ್ಟು ಆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು oats pudding ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಇದಾದಮೇಲೆ ಇದಕ್ಕೆ ಸನ್ಫ್ಲವರ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸು ಎರಡೂ ಇದಕ್ಕೆ ಒಂದು ಎರಡು ಸೇರಿಸಿ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ. ಇದು ಸ್ವೀಟಿಗೆ ಅಷ್ಟೇ ಹಾಕ್ಕೊಳ್ತಾ ಇರೋದು. ಸೊ ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ನಿಮಗೆ ಬೇಕು ಅಂತ ಹೇಳಿದ್ರೆ ಇನ್ನೂ ಲಿಕ್ವಿಡ್ನ ಜಾಸ್ತಿ ಮಾಡ್ಕೊಳ್ಬೋದು. ಅಂದರೆ ಇನ್ನೂ ಒಂದು ಹಾಫ್ ಗ್ಲಾಸಸ್ಸು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಅದಾದಮೇಲೆ ನಾನು ಇಲ್ಲಿ ಇದಕ್ಕೆ ಒಂದು ಬನಾನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಫ್ರೂಟ್ಸ್ ಇರಲಿ, ಚ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ಕ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಲ್ಲ, ತಿನ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಟ್ರೈ ಮಾಡಿದ್ದೀನಿ. ಸೊ ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ.
ಡೈಲಿ ನಾನು ವೆರೈಟಿಯಾಗಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇದು ಫಿಫ್ತ್ ಡೇ, ಫೈವ್ ಟೈಪ್ಸ್ ಆಗಿದೆ. ಸೊ ನೋಡೋಣ ಎಷ್ಟಾಗುತ್ತೆ ಅಷ್ಟು ನಾನು ಮಾಡಿ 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 ತೋರಿಸ್ತೀನಿ. ಸೊ ಇದಾದಮೇಲೆ ನಾನು ಹಾಫ್ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಇದನ್ನು ಓವರ್ ನೈಟು ಫ್ರಿಡ್ಜಿಗೆ ಇಟ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ನಾನು ತೊಗೊಂಡಿರೋದು. ನೆಕ್ಸ್ಟು ಮಧ್ಯಾಹ್ನ ಲಂಚಿಗೆ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋಬೇಕಲ್ವ, ಸೊ ಅದಕ್ಕೆ ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಒಂದು ಹಾಫ್ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಹಾಫ್ ಸ್ಪೂನಷ್ಟು ಜೀರಿಗೆ. ನೀವು ಬೆಳಗ್ಗೆ ಜೀರಿಗೆ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿರ್ತೀರ ಅಲ್ವಾ, ಸೊ ಅದರಲ್ಲಿ ಉಳಿದಿರುತ್ತಲ್ವ ಜೀರಿಗೆ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ವೇಸ್ಟ್ ಏನೂ ಆಗಲ್ಲ ಅನ್ನೋ ಕಾರಣಕ್ಕೆ ಅಷ್ಟೇ ಹೇಳ್ತಿರೋದು. ನಿಮಗೆ ಬೇಕಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದ್ರೆ ಏನು ಬೇಡ. ಸೊ ಈಗ ಸಣ್ಣ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿವತ್ತು ಮಾಡ್ತಿರೋ ಪಲ್ಯ ಯಾವುದಂದರೆ ನವಿಲು ಕೋಸಿದೆ ಅಲ್ವಾ, ಸೊ ಅದನ್ನು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ರೆಡಿ ಮಾ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಸಲಾಡ್ ಥರ ಹಾಗೆ ಸೈಡಲ್ಲಿ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಈ ಥರ ಪಲ್ಯ ಮಾಡ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಫ್ರೈ ಮಾಡಿ ನೋಡಿ, ಟೇಸ್ಟು ಕೂಡ ಚೆನ್ನಾಗಿದೆ. ನನಗೂ ತುಂಬ ಇಷ್ಟ ಆಯಿತು ಇದು. ಸೊ ಇದಾದ ಈರುಳ್ಳಿ ಎಲ್ಲ ಮಾಗಿ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಗೆ ಒಂದು ಟೊಮೊಟೊ ಅನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಮಾಗಿಸ್ಕೊಂಡ್ಬಿಟ್ಟು ಈಗ ನವಿಲು ಕೋಸನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಉಪ್ಪು ಹಾಕಿ ಆದಮೇಲೆ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳಿ. ಅದೆಲ್ಲ ಮಾಗಿ ಆದಮೇಲೆ ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಳ್ಳಿ ಇದಕ್ಕೆ. ಸೊ ನಿಮ್ಮ ಹತ್ರ ನಿಮ್ಮ ಮನೇಲಿ ಯಾವುದೇ ತ ಯಾವ ತರಕಾರಿ ಇದ್ರೂ ಅದರಲ್ಲೇ ಇದೇ ಥರ ಫ್ರೈ ಮಾಡಿಕೊಂಡು ತೊಗೊಳ್ಳಿ. ಆಯಿಲ್ನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ. ನಾನು ನವಿಲು ಕೋಸಿತ್ತು ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದು. ಸೊ ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಹಸುವನ್ನ ಕೊಡುತ್ತೆ ಇದು. ಈಕ್ವಲ್ ಟು ಯಾವುದು ಮೂಲಂಗಿ ಬರುತ್ತಲ್ವ, ಆ ಥರ ನಾವು ಮೂಲಂಗಿ ತಿಂದರೆ ಬೇಗ ಹೊಟ್ಟೆ ಹಶ್ವಾಗುತ್ತೆ. ಸೊ ಆ ಥರ ಇದು ಕೂಡ. ಹಾಗೆ ಪಕ್ಕದಲ್ಲಿ ನಾನು ಚಪಾತಿಗೂ ರೆಡಿ ಮಾಡ್ಕೊಂಡ್ಬಿಟ್ಟೆ. ಸೊ ಮಧ್ಯಾಹ್ನ ಒನ್ನಿಗೆಲ್ಲ ಒನ್ ಓ ಕ್ಲಾಕೆಲ್ಲ ರೆಡಿ ಆಗೋಯ್ತು ನಂದು ಲಂಚು. ಸೊ ಹಾಗಾಗಿ ರೆಡಿ ಮಾಡಿಕೊಂಡೆ. ಇದ್ರ ಜೊತೆಗೆ ಸಲಾಡ್ಗೆ ನಾನು ಕ್ಯಾರೆಟ್ ಮತ್ತು ಬೀರೋಟ್ನ ಬೀಟ್ರೋಟ್ನ ತಗೊಂಡೆ. ಮತ್ತು ಎರಡು ಚಪಾತಿ, ನಾನು ಎರಡು ಚಪಾತಿ ಒಂದು ಚಪಾತಿ ತೊಗೊಳಕ್ಕಾಗಲ್ಲ, ಸೊ ಎರಡು ಚಪಾತಿನೇ ತೊಗೊಳ್ಳೋದು. ಅದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ತೆಳ್ಳಗೆ ಹರ್ಕೊಂಡಿರೋದು ನಾನು. ಅದಾದಮೇಲೆ ಪಲ್ಯ. ಸೊ ಇವತ್ತು ತರಕಾರಿಯವ್ರು ಬಂದಿದ್ರಲ್ವ, ಅಲ್ಲೇ ನನಗೆ ಸಿಕ್ತು ಅಂತ ಹೇಳ್ಬಿಟ್ಟು ಕ ವೆಯ್ಟನ್ನ ಚೆಕ್ ಮಾಡಿಕೊಂಡೆ. ನೋಡಿ ನೋಡ್ತಾ ಇದ್ದೀರಲ್ಲ ನೀವೇ, ಸೆವೆಂಟಿಯಿಂದ ನನಗೆ sixty eight K Gs five hundred sixty grams ಬಂದಿದೆ. ಸೊ ಆ್ಯಕ್ಚುಲಾಗಿ ಅರವತ್ತೆಂಟೂವರೆ ಕೆ ಜಿ ಅಂದರೆ ಒಂದೂವರೆ ಕೆ ಜಿ ಲಾಸ್ ಆಗಿದ್ದೀನಿ ಜಸ್ಟ್ ಫೋರ್ ಡೇಸ್ಗೆ. ಸೊ ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡ್ತಿರೋದ್ರಿಂದ ಸೊ ನಾನಿದು ಮಧ್ಯಾಹ್ನ ಲಂಚ್ ಆದಮೇಲೆ ಇದನ್ನು ವೆಯ್ಟ್ ಚೆಕ್ ಮಾಡ್ಕೊಂಡಿದ್ದು. ಮಾರ್ನಿಂಗಲ್ಲಿ ಚೆಕ್ ಮಾಡಿದರೆ ಇನ್ನೂ ಹಾಫ್ ಕೆ ಜಿ ನಮಗೆ ಕಡಿಮೆನೇ ಬರುತ್ತೆ. ಸೊ ಕ ವೆಯ್ಟೆಲ್ಲ ಚೆಕ್ ಮಾಡಿ ಆಯಿತು. ನೋಡ್ತಾ ನೋಡ್ತಿದ್ದೀರಲ್ವ, ನಾನು ಯಾವ ಥರ ಸುಳ್ಳು ಹೇಳ್ತಿಲ್ಲ. ಜಸ್ಟ್ ಸೆವೆಂಟಿಯಿಂದ ನಾನು ಒಂದೂವರೆ ಕೆ ಜಿ ಅಷ್ಟು ಲಾಸ್ ಆಗಿದ್ದೀನಿ ಫೋರ್ ಡೇಸ್ಗೆ ಅಂತ. ಸೊ ನೆಕ್ಸ್ಟ್ ಅದಾದಮೇಲೆ ಸಂಜೆ ನನಗೆ ಯಾಕೋ ಡಿಟಾಕ್ಸ್ ಡ್ರಿಂಕನ್ನ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸಂಜೆ ಮತ್ತೆ ಮಾಡಿಕೊಂಡೆ. ಹಾಗೆ ಮಾಡ್ಕೊಂಡು ಹಾ ಕುಡಿದ ಆದಮೇಲೆ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಆರು ಗಂಟೆಯಿಂದ ಆರೂವರೆಗೆಲ್ಲ ಮಾಡಿಕೊಂಡ್ರೆ ಸೆವೆನ್ ಓ ಕ್ಲಾಕಿಗೆಲ್ಲ ನನಗೆ ರೆಡಿಯಾಗಿ ಹೋಗ್ಬಿಡುತ್ತೆ. ನಾನು ಸೆವೆನ್ ಸೆವೆನ್ ತರ್ಟಿ ಒಳಗಡೆನೇ ತಿನ್ಕೊಂಡ್ಬಿಡ್ತೀನಿ. ಸೊ ಈಗ ಒಂದು ಬಾಣಲೆಗೆ ಇದು ಓಟ್ಸಿಂದು ಕಿಚಡಿ ಥರ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್, ಹಾಗೆ ಜೀರಿಗೆ, ಸಾಸಿವೆ ಮತ್ತು ಒಂದು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿರುವಂಥದ್ದು, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಮತ್ತು ಒಂದು ಟೊಮೊಟೊ ಹೆಚ್ಕೊಂಡಿದ್ದೆ ಸಣ್ಣದಾಗಿ, ಹಾಗೆ ಬೀನ್ಸು ಮತ್ತು ಕ್ಯಾರೋಟು ಇದೆಲ್ಲದನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೆ. ನಾವು ಪಲಾವ್ಗೆ ಹೇಗೆ ಮಾಡ್ಕೊಳ್ತೀವಲ್ವ, ಸೊ ಅದೇ ಥರ ಇಲ್ಲೂ ಕೂಡ ಮಾಡ್ಕೊಳ್ಳೋದು. ಜಸ್ಟ್ ನಾವಿಲ್ಲಿ ಫಸ್ಟೇ ನೀರು ಹಾಕ್ಬಿಟ್ಟು ಎಲ್ಲ ಬೇಯಿಸ್ಕೊಳ್ಳೋದಿಲ್ಲ. ಈ ತರಕಾರಿಗಳನ್ನ ಎಲ್ಲದನ್ನು ಜಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿಕೊಂಡ್ರೆ ಏನು ಗೊತ್ತಾ, ಜಾಸ್ತಿ ಬೇಯೋದಿಲ್ಲ, ಸ್ವಲ್ಪ ಬೇಯುತ್ತೆ, ನಮಗೆ ತಿನ್ನೋದಕ್ಕೂ ಕ್ರಿಸ್ಪಿಯಾಗಿ ಸಿಗುತ್ತೆ. ನಮಗೂ ಒಂದೇ ಥರ ಅಂತ ಅನಿಸೋಲ್ಲ, ಬೇರೆ ಬೇರೆ ಫೇವರ್ ಫ್ಲೇವರ್ ಬರುತ್ತಲ್ವ, ಸೊ ಹಾಗಾಗಿ ಆ ಥರ ಫೀಲ್ ಆಗುತ್ತೆ. ಸೊ ಈ ಈ ಥರ ಒಂದು ಸಲ ಟ್ರೈ ಮಾಡಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ. ನಾನಿಲ್ಲಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಿಲ್ಲ, ಖಾರದ ಪುಡಿನೇ ನಾನು ಯೂಸ್ ಮಾಡ್ಕೊಳ್ಳೋದು. ಸೊ ಅದಾದಮೇಲೆ ಬಟಾಣಿನ ನಿನ್ನೆನೇ ಹಿಂದಿನ ದಿನವೇ ರಾತ್ರಿ ನೆನೆ ಹಾಕಿ ಬಿಟ್ಟಿದ್ದೆ. ಅದನ್ನು ಒಂದು ವಿಷಲ್ ಕೂಗಿಸ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ಬಿಟ್ಟು ಇದಕ್ಕೆ ಆ್ಯಡಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಇದನ್ನೇ ತೊಗೊಂಡ್ರೂ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಓಟ್ಸ್ನ ನಾವು ಮಿಕ್ಸ್ oats recipes ನ ನಾವು ಅಲ್ಲಿ ಮಾಡ್ಕೊಳ್ತಾ ಇರೋದು ಡಯಟ್ಗೆ. ಸೊ ಹಾಗಾಗಿ ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ಓಟ್ಸ್ನ ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ತರಕಾರಿ ಎಲ್ಲ ಸ್ವಲ್ಪ ಬೇಯಲಿ ಅನ್ನೋದು ಕಾರಣಕ್ಕೆ ಒಂದು ಒಂದೇ ಒಂದು ಗ್ಲಾಸಷ್ಟು ನೀರನ್ನ ಹಾಕಿಬಿಟ್ಟು ಅದರೊಳಗಡೆ ಬಿಟ್ಟಿದ್ದೀನಿ. ಜಾಸ್ತಿ ಒಂದು ಟೂ ಮಿನಿಟ್ಸ್ ಅಷ್ಟೇ ನಾನು ಬಿಟ್ಟಿರೋದು. ನೀಟಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾಲ್ಕು ಟೇಬಲ್ ಸ್ಪೂನಷ್ಟು ಓಟ್ಸ್ನ ಹಾಕ್ಕೊಂಡಿದ್ದೀನಿ. ಅದು ಹರಳ್ಕೋಬೇಕು, ನೀರು ಹಾ ನೀರು ಹಾಕಿದ್ದೀನಲ್ವ, ಸೊ ಅದರೊಳಗಡೆ ಮಿಕ್ಸ್ ಆಗಿಬಿಟ್ಟು ಫುಲ್ ಸ್ವಲ್ಪ ಅದು ಏನು ಸಾಲಿಡ್ ಥರ ಬರಬೇಕು, ಲಿಕ್ವಿಡ್ ಎಲ್ಲ ಎವಾಪರೇಟ್ ಆದರೆ ಸಾಕು ನಮಗೆ. ಸೊ ಈ ಥರ ಆಗಿದೆ ಅಲ್ವಾ. ಸೊ ಇದು ನನಗೆ ನೈಟ್ ಡಿನ್ನರ್ಗಾಯಿತು. ನನಗೆ ಫುಲ್ಫಿಲ್ ಅಂತ ಅನಿಸುತ್ತೆ. ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೂ ಬೋರ್ ಅನಿಸೋದಿಲ್ಲ. ಕೆಲವು ಕೇಳಿದ್ರಿ ಯಾವ ಓಟ್ಸ್ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿಬಿಟ್ಟು. ಇದು ಲಯನ್ ಓಟ್ಸು, ಕ ಇದು ರೋಲ್ಡ್ ಓಟ್ಸೇ ನಾನು ಯೂಸ್ ಮಾಡೋದು. ಈ ಓಟ್ಸಲ್ಲಿ ತುಂಬ ಅಂದರೆ ತುಂಬ ವೆರೈಟಿ ಇದೆ. ಸೊ ಅದರಲ್ಲಿ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಏನಿಲ್ಲ. ಸೊ ನಾನು ಸೆವೆನ್ ಸೆವೆನ್ ಥರ್ಟಿಗೆಲ್ಲ ನಾನು ಡಿನ್ನರ್ನ ಕಂಪ್ಲೀಟ್ ಮಾಡಿಕೊಂಡು ನೈಟ್ ನೈನ್ ಥರ್ಟಿ ಟು ಟೆನ್ಗೆ ನೈನ್ ಥರ್ಟಿಗೆ ನಾನು ಪ್ರಿಪೇರ್ ಮಾಡ್ಕೋತೀನಿ ಡಿಟಾಕ್ಸ್ ಡ್ರಿಂಕ್ನ. ಮತ್ತು ಟೆನ್ ಓ ಕ್ಲಾಕ್ವರೆಗೂ ನಾನು ನಿಧಾನಕ್ಕೆ ಸಿಪ್ ಬೈ ಸಿಪ್ ಕುಡ್ಕೊಳ್ತಾ ಹೋಗ್ತೀನಿ. ಸೊ ಇದಾಗಿತ್ತು ನಂದು ಇವತ್ತಿನ ಡಯೆಟ್ ಪ್ಲ್ಯಾನ್. I hope ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಫೋರ್ ಡೇಸ್ಗೆಲ್ಲ ನನ್ನ ವೆಯ್ಟ್ ಎಷ್ಟಾಗಿದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, thanks you for watching.